Good morning to all. ಇವತ್ತು ನಾವು ಕೋಶೀಯ ಉಸಿರಾಟ ಅಂದರೆ CELLULAR RESPIRATION, ಪ್ರತಿ ಜೀವಕೋಶಗಳಲ್ಲಿ ಹೇಗೆ ಉಸಿರಾಟ ಆಗುತ್ತೆ, ಉಸಿರಾಟದಿಂದ ಹೇಗೆ ಶಕ್ತಿ ಬಿಡುಗಡೆಯಾಗುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳಿಯೋಣ ಬನ್ನಿ. ಪ್ರಾಣಿಗಳಾಗಲಿ ಸಸ್ಯಗಳಾಗಲಿ ಜೀವಂತ ಇರುವಾಗ ಆ ಜೀವಂತ ಇರುವ ಈ ಒಂದು ಸಸ್ಯ ಅಥವಾ ಪ್ರಾಣಿಗಳ ದೇಹದಲ್ಲಿ ಇರತಕ್ಕಂಥ ಅತ್ಯಂತ ಸಣ್ಣ ಸಣ್ಣ ಭಾಗದ ಕ್ರಿಯಾತ್ಮಕ ಮತ್ತು ರಚನಾತ್ಮಕ ವಸ್ತುಗಳೇ ನಾವು ಜೀವಕೋಶಗಳು ಅಂತ ಕರಿತೀವಿ. ಆ ಜೀವಕೋಶಗಳಿದೆಯಲ್ಲ, ಅಂದರೆ ಲಿವಿಂಗ್ ಸೆಲ್ಸ್, ಆ ಜೀವಕೋಶಗಳು ಪ್ರತಿಯೊಂದು ಸಹಿತ ಅನೇಕ ಕ್ರಿಯೆಗಳನ್ನು ಮಾಡುತ್ತೆ. ಅವಕ್ಕೆ ಜೈವಿಕ ಕ್ರಿಯೆಗಳು ಅಂತ ಕರಿತೀವಿ. ಈ ಜೈವಿಕ ಕ್ರಿಯೆಗಳಲ್ಲಿ ಪೋಷಣೆ, ಸಾಗಾಣಿಕೆ, ಉಸಿರಾಟ, ವಿಸರ್ಜನೆ, ಬೆಳವಣಿಗೆ ಪ್ರಕ್ರಿಯೆ ಮತ್ತು ವಂಶಾಭಿವೃದ್ಧಿ, ಈ ಕಾರ್ಯಗಳು ನಡೀತಾನೇ ಇರುತ್ತೆ ನಿರಂತರವಾಗಿ. ಈ ರೀತಿಯ ಕಾರ್ಯಗಳಿಗೆ, ಅಂದರೆ ಕೋಶದ ಒಂದು ಒಳಭಾಗದಲ್ಲಿ ಆಗ್ತಕ್ಕಂಥ ಕಾರ್ಯಗಳಿಗೆ ಎನರ್ಜಿ ಅಥವಾ ಶಕ್ತಿ ಬೇಕಾಗುತ್ತೆ. ಈ ಶಕ್ತಿ ಎಲ್ಲಿಂದ ಬರುತ್ತೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆಗೆ ಉತ್ತರ ಕೋಶೀಯ ಉಸಿರಾಟ, ಕೋಶಗಳ ಒಳಭಾಗದಲ್ಲಿ ಆಗ್ತಕ್ಕಂಥ ಉಸಿರಾಟ. ಉಸಿರಾಟ ಅಂತ ಸಾಮಾನ್ಯವಾಗಿ ಏನು ಹೇಳಬೇಕು ಅಂದರೆ ಏನು? ಉಸಿರಾಟ ಅಂತ ಹೇಳಿದಾಗ ಆಮ್ಲಜನಕವನ್ನು ತೆಗೆದುಕೊಂಡು ಅದರಿಂದ ಶಕ್ತಿ ಬಿಡುಗಡೆ ಮಾಡಿಕೊಂಡು, ಶಕ್ತಿ ಹೇಗೆ ಬಿಡುಗಡೆ ಆಗುತ್ತೆ? ಆಮ್ಲಜನಕ ಮತ್ತು ಗ್ಲೂಕೋಸ್ ಅಣು ಎರಡೂ ಸಹಿತ ಅನೇಕ ಪ್ರಕ್ರಿಯೆಗಳನ್ನಾಗಿ, ಕ್ರಿಯೆಗಳು ಪ್ರಕ್ರಿಯೆಗಳಾಗಿ ಅದರಿಂದ ಶಕ್ತಿ ಬಿಡುಗಡೆ ಆಗುತ್ತೆ. ಅಂಥ ಶಕ್ತಿಯನ್ನು ಉಪಯೋಗಿಸಿಕೊಂಡು ಎಲ್ಲ ಕ್ರಿಯೆಗಳಾಗುತ್ತೆ. ಈಗ ಆಹಾರ ಹೊರಗಿನಿಂದ ಬರಬೇಕು. ಹೊರಗಿನಿಂದ ಬರ್ತಕ್ಕಂಥ ಆಹಾರ ಅನೇಕ ಬದಲಾವಣೆಗಳಾಗಿ ಕಡೆಗೆ ಕೋಶಗಳ ಒಳಭಾಗದಲ್ಲಿ ಗ್ಲೂಕೋಸ್ ಸಕ್ಕರೆ ರೂಪದಲ್ಲಿರುತ್ತೆ. ಗ್ಲೂಕೋಸ್ ಅಂದರೆ ಅಕ್ವೇಸ್ ಫಾರಮಲ್ಲಿ ಇರುತ್ತೆ, ನೀರಿನಲ್ಲಿ ಕರಗಿರ್ತಕ್ಕಂಥ ಗ್ಲೂಕೋಸ್ ಇರುತ್ತೆ. ಈ ರೀತಿಯ ಗ್ಲೂಕೋಸ್ ಹೊರಭಾಗದಿಂದ ಬರ್ತಕ್ಕಂಥ ಆಮ್ಲಜನಕ ಎರಡೂ ಅನೇಕ ರಾಸಾಯನಿಕ ಕ್ರಿಯೆಗಳಾಗಿ ಈ ಕಣ್ವಗಳ, ಅಂದರೆ ಕಿಣ್ವಗಳ ಅಂತ ಹೇಳಿದರೆ ಎನ್ಸೈಮ್ಸ್, ಇವುಗಳ ಜೊತೆಗೆ ಪ್ರಕ್ರಿಯೆಗಳಾಗಿ ಅನೇಕ ಬದಲಾವಣೆಗಳನ್ನು ಹೊಂದಿ ATP ಅಂತಕ್ಕಂಥ ಅಣುಗಳನ್ನು ಬಿಡುಗಡೆ ಮಾಡುತ್ತೆ. ಈ ATP ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್. ಟ್ರೈಫಾಸ್ಫೇಟ್ ಅಂದರೆ ಮೂರು ಫಾಸ್ಫೇಟ್ಗಳು ಈ ಅಣುಗಳು ಸೇರುತ್ತೆ.
ಅವುಗಳಲ್ಲಿ ಶಕ್ತಿ ಅಡಗಿರುತ್ತೆ. ಈ ಶಕ್ತಿ ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮಾಡಿದರೆ, ಸಸ್ಯಗಳು, ಮುಖ್ಯವಾಗಿ ಸಸ್ಯಗಳು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ನೀರು ಮತ್ತು ಇಂಗಾಲದ ಡೈಆಕ್ಸೈಡನ್ನು ಉಪಯೋಗಿಸಿ ಗ್ಲೂಕೋಸ್ ಸಕ್ಕರೆಯನ್ನು ಮಾಡುತ್ತೆ. ಆ ಗ್ಲೂಕೋಸ್ ಸಕ್ಕರೆ ಅನೇಕ ಬದಲಾವಣೆಗಳನ್ನು ಹೊಂದಿ ಪಿಷ್ಟ ಮತ್ತು ಬೇರೆ ಬೇರೆ ರೂಪಗಳನ್ನು ಹೊಂದಿರುತ್ತೆ. ನಾವು ಆಹಾರವನ್ನು ಸೇವಿಸಿದಾಗ ಪುನಃ ಆ ಒಂದು ಸಂಕೀರ್ಣವಾಗಿರ್ತಕ್ಕಂಥ ಆಹಾರ ಗ್ಲೂಕೋಸ್ ಆಗಿ ಮತ್ತೆ ಪುನಃ ಪರಿವರ್ತನೆ ಆಗುತ್ತೆ. ಆ ರೀತಿಯ ಗ್ಲೂಕೋಸ್ ಎಲ್ಲ ಜೀವಕೋಶಗಳಲ್ಲಿ, ಸಜೀವ ಜೀವಕೋಶಗಳಿರುತ್ತೆ. ಆ ರೀತಿಯಾಗಿರ್ತಕ್ಕ ಗ್ಲೂಕೋಸ್ ಇದೆಯಲ್ಲ, ಅದು ಈಗ ಅನೇಕ ಬದಲಾವಣೆಗಳನ್ನು ಹೊಂದಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಹೀಗೆ ಗ್ಲೂಕೋಸ್ ಮತ್ತು ಆಮ್ಲಜನಕ ಎರಡೂ ಸೇರಿ ಶಕ್ತಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಅದು ಕೋಶದ ಒಳಭಾಗದಲ್ಲಾಗುತ್ತೆ. ಆ ಕೋಶದ ಒಳಭಾಗದಲ್ಲಾಗ್ತಕ್ಕಂಥ ಈ ಪ್ರಕ್ರಿಯೆಗೆ ಕೋಶೀಯ ಉಸಿರಾಟ ಅಥವಾ CELLULAR RESPIRATION ಅಂತ ಕರೀತಾರೆ. ಇಲ್ಲಿ ಒಂದು ಸಣ್ಣ ಚಿತ್ರ ತೋರಿಸಿದ್ದೀನಿ, ಅದು ಮೈಟೋಕಾಂಡ್ರಿಯಾ ಅಂತಕ್ಕಂಥದ್ದು. ಎಲ್ಲ ಕೋಶಗಳಲ್ಲಿ ಈ ಮೈಟೋಕಾಂಡ್ರಿಯಾ ಅಂತಕ್ಕಂಥದ್ದು ಸೈಟೋಪ್ಲಾಸಮ್ ಅಂತ ಹೇಳ್ತೀವಲ್ಲ, ಸೈಟೋಪ್ಲಾಸಮ್ನ ಒಳಗಿರುತ್ತೆ. ಇದು ಸೈಟೋಪ್ಲಾಸಮ್ನಲ್ಲಿ ಎಲ್ಲ ಕಡೆ ತಿರುಗಾಡ್ತಾ ಇರುತ್ತೆ. ಅವುಗಳು ನೋಡೋದಕ್ಕೆ ಒಂದು ಸಣ್ಣ ಚಿನ್ನಿಯ ಥರ ಕಾಣಿಸ್ತಾ ಇರುತ್ತೆ. ಸೈಟೋಪ್ಲಾಸಮಿನ ಆಕೃತಿ, ಅವುಗಳ ರಚನೆ ಏನು ಅಂತ ನೀವು ಮುಂದಿನ ತರಗತಿಗಳಲ್ಲಿ ತಿಳ್ಕೊಬೋದು. ಆದರೆ ಈಗ ಇಷ್ಟು ತಿಳ್ಕೊಳ್ಳಿ, ಈ ಒಂದು ಮೈಟೋಕಾಂಡ್ರಿಯಾದಿದೆಯಲ್ಲ, ಅದರ ಒಳಭಾಗದಲ್ಲಿ, ಅಂದರೆ ಅದರ ಒಳಭಾಗದಲ್ಲಿ, ಹೊರಭಾಗದಿಂದ ಹೊರಕವಚದಿಂದ ಒಳಕವಚಕ್ಕೆ ಹೋದಾಗ ಒಳಕವಚದಲ್ಲಿ ನಮ್ಮ ಕೈ ಬೆರಳುಗಳನ್ನು ಹೋಲ್ತಕ್ಕಂಥ ಅನೇಕ ವಸ್ತುಗಳಿವೆ. ಅವುಗಳಿಗೆ ಕ್ರಿಸ್ಟ ಅಂತ ಕರೀತಾರೆ. ಮತ್ತು ಈ ಕ್ರಿಸ್ಟ ಅವೆಲ್ಲವೂ ಸಹಿತ ಮೈಟೋಕಾಂಡ್ರಿಯಾದಲ್ಲಿರ್ತಕ್ಕಂಥ ಸೈಟೋಸಾಲ್ ಅಂತ ಕರೀತಾರೆ. ಅಂದರೆ ಸೈಟೋಪ್ಲಾಸ್ಮ್ ಇರ್ತಕ್ಕಂಥ ದ್ರವ ಇದೆಯಲ್ಲ, ಅದಕ್ಕೆ ಸ್ಟ್ರೋಮಾ ಅಂತ ಕರೀತಾರೆ. ಆ ಸ್ಟ್ರೋಮಾ ಸಹಿತ ಮುಖ್ಯವಾಗಿ ನಾವು ತಿಳ್ಕೋಬೇಕು ಅದು. ಮತ್ತು ಇದೇ ಒಂದು ಮೈಟೋಕಾಂಡ್ರಿಯಾಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು DNA ಇದೆ. ಅಂದರೆ ಅದು DNA ಪೂರ್ತಿಯಾಗಿ ನ್ಯೂಕ್ಲಿಯಸ್ ಆಗಿರೋದಿಲ್ಲ. ಕಾರಣ ಏನಂದರೆ DNAಗೆ ಕವಚ ಇಲ್ಲ, DNA ಇದೆ. ಇಷ್ಟು ತಿಳ್ಕೊಬೇಕು ನೀವು. ಈಗ ಏನಾಗುತ್ತೆ ಅಂತ ಹೇಳಿದರೆ, ಮೈಟೋಕಾಂಡ್ರಿಯಾವನ್ನು ಪವರ್ ಹೌಸ್ ಅಂತ ಕರೀತಾರೆ. ಯಾಕೆ ಅಂದರೆ ಮೈಟೋಕಾಂಡ್ರಿಯಾದಲ್ಲಿ ಗ್ಲೂಕೋಸ್ ಒಡೆದು ಗ್ಲೂಕೋಸ್ನಲ್ಲಿರ್ತಕ್ಕಂಥ ಶಕ್ತಿ ಬಿಡುಗಡೆಯಾಗುತ್ತೆ. ಈ ಶಕ್ತಿ ಎಲ್ಲ ಕಾರ್ಯಗಳು ಬೇಕು. ಅದಕ್ಕೋಸ್ಕರ ಮೈಟೋಕಾಂಡ್ರಿಯಾವನ್ನು ಪವರ್ ಹೌಸ್ ಅಂತ ಕರೀತಾರೆ. ಈಗ ಗ್ಲೂಕೋಸ್ ಇದೆಯಲ್ಲ, ಗ್ಲೂಕೋಸ್ ಅಂತಕ್ಕಂಥ ಒಂದು ಸಕ್ಕರೆ, ಒಂದು ಮಾಲಿಕ್ಯೂಲ್ ಅಥವಾ ಒಂದು ಅಣು, ಅದನ್ನ ನಾವು ನೋಡಿದಾಗ ಅದು C6H12O6 ಅಂತ ಹೇಳಬೇಕಾಗುತ್ತೆ. ಈ C6H12O6 ಅಂತಕ್ಕಂಥ ಗ್ಲೂಕೋಸ್ ಅಣು ಸೈಟೋಪ್ಲಾಸಮ್ ಇದೆಯಲ್ಲ, ಸೈಟೋಪ್ಲಾಸಮ್ನಲ್ಲಿ ಎರಡು ಭಾಗವಾಗುತ್ತೆ. ಅದಕ್ಕೆ ಗ್ಲೈಕಾಲಿಸಿಸ್ ಅಂತ ಕರೀತಾರೆ. ಆ ಗ್ಲೈಕಾಲಿಸಿಸ್ ಆದ ಮೇಲೆ, ಅಂದರೆ ಎರಡು ಮುಖ್ಯವಾಗಿರ್ತಕ್ಕಂಥ ಭಾಗಗಳಾಗುತ್ತೆ. ಈ ಭಾಗಗಳಾದಾಗ ಅದು ಪೈರುವಿಕ್ ಆ್ಯಸಿಡ್ ಅಂತ ಕರೀತಾರೆ. ಈ ಪೈರುವಿಕ್ ಆ್ಯಸಿಡ್ ಅಂತಕ್ಕಂಥದ್ದು ಈಗ ಸೈಟೋಪ್ಲಾಸಮ್ನಿಂದ ಮತ್ತು ಮೈಟೋಕಾಂಡ್ರಿಯಾದ ಸ್ಟ್ರೋಮಾದ ಒಳಭಾಗಕ್ಕೆ ಬರುತ್ತೆ. ಆ ಒಳಭಾಗಕ್ಕೆ ಬಂದಾಗ ಅಲ್ಲಿ ಪೈರುವೇಟ್ ಅಂತಕ್ಕಂಥದ್ದು ಅನೇಕ ಬದಲಾವಣೆಗಳನ್ನು ಹೊಂದುತ್ತೆ. ಹೊಂದಿಬಿಟ್ಟು ಅಲ್ಲಿಂದ ಕೆಲವು ಅಂದರೆ ಪೈರುವೇಟಿನ ಕೆಲವು ಭಾಗಗಳು ಬದಲಾವಣೆಗಳಾಗಿ ಅದು ಕ್ರಿಸ್ಟ ಅಂತಕ್ಕಂಥ ಭಾಗಕ್ಕೆ ಬರುತ್ತೆ. ಆ ಕ್ರಿಸ್ಟಾದಲ್ಲಿ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥ ಒಂದು ಮುಖ್ಯ ವಿಶೇಷ ಕ್ರಿಯೆ ಆಗುತ್ತೆ. ಅದು ಹೇಗಾಗುತ್ತೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥದ್ದು ಸ್ವಲ್ಪ ಸಂಕೀರ್ಣವಾಗಿರ್ತಕ್ಕಂಥದ್ದು, ಅದನ್ನಿಲ್ಲಿ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಗ್ಲೈಕಾಲಿಸಿಸ್ನಲ್ಲಿ ಎರಡು ATP molecules ಆಗುತ್ತೆ. ATP ಅಂದ್ರೇನು? ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ. ಈ ಅಡಿನೋಸಿನ್ ಟ್ರೈಫಾಸ್ಫೇಟಲ್ಲಿ 3 ಫಾಸ್ಫೇಟ್ ಇರುತ್ತೆ. ಅದರಲ್ಲಿ ಒಂದು ಫಾಸ್ಫೇಟ್ ಒಡೆದಾಗ ಎನರ್ಜಿ ಬರುತ್ತೆ, ಇನ್ನೊಂದು ಫಾಸ್ಫೇಟ್ ಒಡೆದಾಗ ಸಹಿತ ಎನರ್ಜಿ ಬರುತ್ತೆ. ಆದ್ದರಿಂದ ATP ಮುಖ್ಯವಾಗಿರ್ತಕ್ಕಂಥ ಮಾಲಿಕ್ಯೂಲ್ಸು. ಈ ಮಾಲಿಕ್ಯೂಲ್ ಬಿಡುಗಡೆಯಾಗುತ್ತೆ. ಮತ್ತು ಪೈರುವೇಟು ಒಡೆದಾಗ ಅದರಲ್ಲಿ ಎರಡು ATP molecules ಬರುತ್ತೆ. ಇನ್ನು ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಒಳಗ ಭಾಗದಲ್ಲಿ ಪ್ರತಿಕ್ರಿಯೆ ಆದಾಗ ಸುಮಾರು 36ರಿಂದ 38 ATPಗಳು ಉತ್ಪತ್ತಿಯಾಗುತ್ತೆ. ಹೀಗೆ ಒಂದು ಗ್ಲೂಕೋಸಿನಿಂದ 36ರಿಂದ 38 ATP molecules ಬಿಡುಗಡೆ ಆಗುತ್ತಲ್ಲ, ಈ ಬಿಡುಗಡೆ ಆಗೋದಕ್ಕೆ ಆಮ್ಲಜನಕ ಬೇಕಾಗುತ್ತೆ. ಜೊತೆಗೆ ಕಿಣ್ವಗಳು, ಅನೇಕ ಎನ್ಸೈಮ್ಗಳು ಇದರಲ್ಲಿ ಭಾಗವಹಿಸುತ್ತೆ. ಇಂಥ ಒಂದು ಸಂಕೀರ್ಣ ಕ್ರಿಯೆಗೆ ನಾವು ಕೋಶೀಯ ವಿಭಜನೆ, ಕೋಶೀಯ ಉಸಿರಾಟ ಅಂತ ಕರಿತೀವಿ, CELLULAR RESPIRATION ಅಂತ ಕರಿತೀವಿ. ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಈ ಕೆಳಗೆ ಬರೆದಿರ್ತಕ್ಕಂಥ ಒಂದು ಈಕ್ವೇಷನ್ ಮುಖ್ಯವಾಗಿ ತಿಳ್ಕೊಬೇಕು ನೀವು. C6H12O6 plus O2 ಇದು ಜೊತೆ, ಇದು ಎಲ್ಲವೂ ಸಹಿತ ಕಿಣ್ವಗಳ ಜೊತೆ ಪ್ರಕ್ರಿಯೆಗಳಾಗಿ ಅದು 6 carbon dioxide, 6 water, 6 H2O plus 38 ATP molecules ಬಿಡುಗಡೆ ಆಗುತ್ತೆ. ಇಷ್ಟು ನೀವು ಕೋಶೀಯ ಉಸಿರಾಟದ ಬಗ್ಗೆ ತಿಳ್ಕೋಬೇಕು.
ಈ ಒಂದು ಪಾಠವನ್ನು ನೀವು ಕೇಳ್ತಾ ಇದ್ದಾಗ ನಿಮಗೆ ಅನೇಕ ಪ್ರಶ್ನೆಗಳು ಬರಬಹುದು. ಉದಾಹರಣೆಗೆ, ಮೈಟೊಕಾಂಡ್ರಿಯಾ ಎಲ್ಲ ಜೀವಕೋಶಗಳಲ್ಲೂ ಇರುತ್ತವೆಯೋ? ಮೈಟೊಕಾಂಡ್ರಿಯಾದಲ್ಲಿರ್ತಕ್ಕಂಥ DNA ಕೆಲಸವೇನು? ಅಣುಗಳ ಚಲನೆ ಹೇಗಾಗುತ್ತೆ ಒಳಭಾಗದಲ್ಲಿ? ಅದನ್ನು ಯಾರು ಡೈರೆಕ್ಟ್ ಮಾಡ್ತಾರೆ? ಯಾರು ಅದನ್ನು ಕಂಟ್ರೋಲ್ ಮಾಡ್ತಾರೆ? ಇಂತಹ ಪ್ರಶ್ನೆಗಳು ಅನೇಕ ಬರಬಹುದು. ಈ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಹೈಸ್ಕೂಲ್ನಲ್ಲಿ ಸಿಗೋಲ್ಲ ನಿಮಗೆ. ನೀವೇನಿದ್ರು ಸಹಿತ ಕಾಲೇಜು ಅಥವಾ ನೀವು PhD MSc ಓದಿದಾಗ ಅಲ್ಲಿ ಬಯೋಕೆಮಿಸ್ಟ್ರಿಯಲ್ಲಿ ಉತ್ತರಗಳು ಸಿಗುತ್ತೆ. ಅಲ್ಲಿ ತನಕ ಆ ರೀತಿಯ ಪ್ರಶ್ನೆಗಳನ್ನು ನೀವು ಕೇಳ್ತಕ್ಕಂಥದ್ದು ಸಾಧು. ಈ ಒಂದು ಪಾಠವನ್ನು ಮಾಡೋದಕ್ಕೆ ಕರ್ನಾಟಕ ಬುಕ್ನಿಂದ ನಾನು ಕೆಲವು ವಿಚಾರವನ್ನು ತಗೊಂಡಿದ್ದೀನಿ. ಅವ್ರಿಗೂ ನನ್ನ ಧನ್ಯವಾದಗಳು.